ಲೋಕಸಭಾ ಚುನಾವಣೆ-2024 ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಮಾಹಿತಿ. ಲೋಕಸಭಾ ಚುನಾವಣೆಗೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅಖಾಡ ಸಿದ್ಧವಾಗುತ್ತಿದೆ. ಬಿಜೆಪಿಯಲ್ಲಿ ಈ ಬಾರಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹಲವರು ಆಕಾಂಕ್ಷಿಗಳ ಪಟ್ಟಿಯೇ ಸಿದ್ಧವಾಗಿದ್ದು, ತೆರೆಮರೆಯಲ್ಲಿ ಟಿಕೆಟ್ಗಾಗಿ ಲಾಬಿ ನಡೆಯುತ್ತಿದೆ. ಆದರೆ ರಾಜ್ಯದಲ್ಲಿ congress ಅಧಿಕಾರದಲ್ಲಿ ಇದ್ದರೂ 2019ರ ಚುನಾವಣೆಯಲ್ಲಿ jds ಅಭ್ಯರ್ಥಿಗೆ ಬೆಂಬಲ ನೀಡಿದ್ದ congress ಉತ್ತರ ಕನ್ನಡ ಜಿಲ್ಲೆಯ ಮಟ್ಟಿಗೆ ಅಭ್ಯರ್ಥಿಗಳು ಯಾರಾಗಬೇಕು ಎಂಬ ಚರ್ಚೆಯಲ್ಲೇ ಸಮಯ ಕಳೆಯುತ್ತಿದ್ದು, ಹೆಚ್ಚಿನ ಪೈಪೋಟಿ ಇಲ್ಲದಿದ್ದರೂ bjp ಮಣ್ಣಿಸಲು ಸಮರ್ಥ ಅಭ್ಯರ್ಥಿಗಳಿಗಾಗಿ ಕಸರತ್ತು ನಡೆಸುತ್ತಿದೆ. ಈ ಹಿಂದಿನ ಲೋಕಸಭಾ ಚುನಾವಣೆಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅಭ್ಯರ್ಥಿಗಳನ್ನು ನಿಲ್ಲಿಸದಾಗದಷ್ಟು ಕುಸಿತ ಕಂಡಿದ್ದ congress jds ಅಭ್ಯರ್ಥಿಗೆ ಬೆಂಬಲ ನೀಡಿತ್ತು. ಆದರೂ ಬಿಜೆಪಿಯ ಅನಂತಕುಮಾರ್ ಹೆಗಡೆ 4 ಲಕ್ಷಕ್ಕೂ ಅಧಿಕ ಅಂತರದಲ್ಲಿ congress ಬೆಂಬಲಿತ jds ಅಭ್ಯರ್ಥಿ ಆನಂದ್ ಆಸ್ನೋಟಿಕರನ್ನು ಸೋಲಿಸಿ ಸತತ 6ನೇ ಬಾರಿ ಲೋಕಸಭೆಗೆ ಆಯ್ಕೆಯಾಗಿದ್ದರು. ಆದರೆ ಈ ಬಾರಿ ರಾಜ್ಯದಲ್ಲಿ congress ಅಧಿಕಾರದಲ್ಲಿರುವುದರಿಂದ ಕ್ಷೇತ್ರದಲ್ಲಿ ಅಭ್ಯರ್ಥಿ ನಿಲ್ಲಿಸಲು congress ಸಿದ್ಧತೆ ಮಾಡಿಕೊಂಡಿದೆ. ಈ ಹಿನ್ನೆಲೆಯಲ್ಲಿ ಕ್ಷೇತ್ರದ ಪರಿಚಯ, ಚುನಾವಣೆ ಹಾಗೂ ರಾಜಕೀಯ ಇತಿಹಾಸದ ಬಗ್ಗೆ ತಿಳಿದುಕೊಳ್ಳೋಣ. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಪರಿಚಯ. ಈ ಹಿಂದೆ ಕೆನರಾ ಲೋಕಸಭಾ ಕ್ಷೇತ್ರವು ಕ್ಷೇತ್ರ ಪುನರ್ವಿಂಗಡಣೆಯ ನಂತರ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ ಎಂದು ಮರುನಾಮಕರಣವಾಗಿದ್ದು, ಪುನರ್ವಿಂಗಡಣೆಯ ನಂತರ 4ನೇ ಚುನಾವಣೆ ಇದಾಗಿದೆ. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರಕ್ಕೆ ಬೆಳಗಾವಿ ಜಿಲ್ಲೆಯ 2 ವಿಧಾನಸಭಾ ಕ್ಷೇತ್ರಗಳು ಸೇರಿದ್ದು, ಒಟ್ಟು 8 ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡಿದೆ. 1951, 1957, 1962, 1971, 1977, 1980, 1984, 1989, 1991, 1999ರಲ್ಲಿ ಒಟ್ಟು 10 ಬಾರಿ congress ಲೋಕಸಭೆ ಚುನಾವಣೆ ಗೆದ್ದರೆ 6 ಬಾರಿ bjp ಗೆದ್ದಿದ್ದು, 1967ರಲ್ಲಿ ಸ್ವತಂತ್ರ ಅಭ್ಯರ್ಥಿಯಾಗಿ ಸಾಹಿತಿ ಚುಟುಕು ಬ್ರಹ್ಮ ದಿನಕರ್ ದೇಸಾಯಿ ಗೆದ್ದರು. ಇನ್ನು ಉತ್ತರ ಕನ್ನಡ ಜಿಲ್ಲೆಯ ಸಾಹಿತಿಗಳು, ಸಿನಿಮಾ ನಟರು ಸೇರಿದಂತೆ ಮಾಜಿ ಮುಖ್ಯಮಂತ್ರಿಗಳು ಸಹ ಈ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿ ಸೋತ ಇತಿಹಾಸ ಹೊಂದಿದೆ. 1951, 1971ರಲ್ಲಿ ಎಸ್ಪಿ ಪಕ್ಷದಿಂದ ಸಾಹಿತಿ ದಿನಕರ್ ದೇಸಾಯಿ, 1977ರಲ್ಲಿ ಬಿಎಲ್ಡಿ ಪಕ್ಷದಿಂದ ಮಾಜಿ ಮುಖ್ಯಮಂತ್ರಿ ದಿವಂಗತ ರಾಮಕೃಷ್ಣ ಹೆಗಡೆ, 1989ರಲ್ಲಿ ಜನತಾ ದಳದಿಂದ ಸಿನಿಮಾ ನಟ ಅನಂತ್ನಾಗ್, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಸಾಹಿತಿ ಶಿವರಾಮ್ ಕಾರಂತ್ ಸ್ಪರ್ಧೆ ಮಾಡಿ ಸೋಲು ಕಂಡಿದ್ದಾರೆ. congress ಭದ್ರಕೋಟೆಯಾಗಿದ್ದ ಉತ್ತರ ಕನ್ನಡ ಕ್ಷೇತ್ರ ಅನಂತಕುಮಾರ್ ಹೆಗಡೆ ಸ್ಪರ್ಧೆ ನಂತರ ಬಿಜೆಪಿಯ ಭದ್ರಕೋಟೆ ಎನಿಸಿದೆ. 1996, 1998, 2004, 2009, 2014, 2019ರ ಲೋಕಸಭಾ ಚುನಾವಣೆಗಳಲ್ಲಿ ಅತಿ ಹೆಚ್ಚು ಮತಗಳನ್ನು ಪಡೆಯುವ ಜೊತೆ ಹೆಚ್ಚು ಬಾರಿ ಲೋಕಸಭೆಗೆ ಆಯ್ಕೆಯಾದ ಶ್ರೇಯ ಬಿಜೆಪಿಯ ಅನಂತಕುಮಾರ್ ಹೆಗಡೆಗೆ ಸಲ್ಲುತ್ತದೆ. ಕ್ಷೇತ್ರದಲ್ಲಿ ನಾಮಧಾರಿ ಬ್ರಾಹ್ಮಣ ಮತಗಳು ಹೆಚ್ಚಿದ್ದು, ಕ್ಷೇತ್ರದಲ್ಲಿ ಈವರೆಗೆ ಹೆಚ್ಚು ಸ್ಥಳೀಯ ನಾಯಕರನ್ನೇ ಆಯ್ಕೆ ಮಾಡಿದ ಕೀರ್ತಿ ಕ್ಷೇತ್ರಕ್ಕಿದೆ. ಕ್ಷೇತ್ರದಲ್ಲಿ ಎಷ್ಟು ವಿಧಾನಸಭಾ ಕ್ಷೇತ್ರಗಳಿವೆ? ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ 8 ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡಿದೆ. ಬೆಳಗಾವಿ ಜಿಲ್ಲೆಯ ಕಿತ್ತೂರು, ಖಾನಾಪುರ, ಹಳಿಯಾಳ, ಕಾರವಾರ, ಕುಮಟಾ, ಭಟ್ಕಳ, ಶಿರಸಿ, ಯಲ್ಲಾಪುರ ವಿಧಾನಸಭಾ ಕ್ಷೇತ್ರ ಒಳಗೊಂಡಿದೆ. ವಿಧಾನಸಭಾ ಕ್ಷೇತ್ರವಾರು ಪಕ್ಷ, ಗೆದ್ದ ಅಭ್ಯರ್ಥಿ ವಿವರ. Haliyal Congress RV Deshpande, Karwar Congress Satish Sail, Kumta BJP Dinakar Shetty, Bhatkal Congress Mankal Vaidya, Sirsi Congress Bhimanna Naik, Yellapur BJP Shivaram Hebbar, Kittur Congress Baba Saheb Patil, Khanapur BJP Vitthal Halgekar. ಒಟ್ಟು ಮತದಾರರು ಎಷ್ಟು? ಒಟ್ಟು ಮತದಾರರ ಸಂಖ್ಯೆ 15,35,047. ಅಂದಾಜು ಜಾತಿವಾರು ಮತದಾರರ ಸಂಖ್ಯೆ: ನಾಮಧಾರಿಗಳು 1,94,032, ಬ್ರಾಹ್ಮಣರು 1,60,413, ಮೀನುಗಾರರು 1,30,100, ಕೊಂಕಣ ಮರಾಠ 90,406, ಲಿಂಗಾಯತರು 65,000, ಮುಸ್ಲಿಂ 1,32,908, ಹಾಲಕ್ಕಿ ಒಕ್ಕಲಿಗರು 1,21,804, ಎಸ್ಸಿ ಎಸ್ಟಿ 80,719, ಇತರೆ 5,59,665. ಕಳೆದ ಚುನಾವಣೆಯಲ್ಲಿ ಏನಾಗಿತ್ತು? 2019ರಲ್ಲಿ ನಡೆದ ಚುನಾವಣೆಯಲ್ಲಿ congress ಅಭ್ಯರ್ಥಿಯನ್ನು ನಿಲ್ಲಿಸದೆ jds ನಿಂದ ಸ್ಪರ್ಧಿಸಿದ್ದ ಮಾಜಿ ಸಚಿವ ಆನಂದ್ ಆಸ್ನೋಟಿಕರ್ ಅವರಿಗೆ ಬೆಂಬಲ ಸೂಚಿಸಿತ್ತು. ಬಿಜೆಪಿಯಿಂದ ಅನಂತಕುಮಾರ್ ಹೆಗಡೆ ಸ್ಪರ್ಧೆ ಮಾಡಿದ್ದರು. ಈ ಚುನಾವಣೆಯಲ್ಲಿ 4,79,649 ಮತಗಳ ದೊಡ್ಡ ಅಂತರದಲ್ಲಿ bjp ಅನಂತಕುಮಾರ್ ಹೆಗಡೆ ಜಯಗಳಿಸಿದ್ದರು. 2019ರ ಲೋಕಸಭಾ ಚುನಾವಣೆಯಲ್ಲಿ ಪಡೆದ ಮತಗಳು: ಅನಂತಕುಮಾರ್ ಹೆಗಡೆ bjp 7,86,042 ಮತಗಳು, ಆನಂದ್ ಆಸ್ನೋಟಿಕರ್ jds congress ಬೆಂಬಲಿತ 3,06,393 ಮತಗಳು. ಗೆಲುವಿನ ಅಂತರ 4,79,649. ಅನಂತಕುಮಾರ್ ಹೆಗಡೆ ಗೆಲುವು. ಈ ಬಾರಿ ಆಕಾಂಕ್ಷಿಗಳು ಯಾರು? 2019ರಲ್ಲಿ congress jds ಅಭ್ಯರ್ಥಿಗೆ ಬೆಂಬಲ ಸೂಚಿಸಿ ಚುನಾವಣೆ ಎದುರಿಸಿತ್ತು. ಆದರೆ ಈ ಬಾರಿ ಬಿಜೆಪಿಗೆ jds ಬೆಂಬಲ ಸೂಚಿಸಿದೆ. ಬಿಜೆಪಿಯಿಂದ ಹಾಲಿ ಸಂಸದ ಅನಂತಕುಮಾರ್ ಹೆಗಡೆ ಮತ್ತೊಮ್ಮೆ ಆಯ್ಕೆ ಬಯಸಿದ್ದಾರೆ. ಇದರ ಜೊತೆಗೆ ಮಾಜಿ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಮಾಜಿ ಶಾಸಕಿ ರೂಪಾಲಿ ನಾಯ್ಕ್, ಮಾಜಿ ಶಾಸಕ ಸುನಿಲ್ ಹೆಗಡೆ ಅವಕಾಶ ಬಯಸಿದರೆ, ಬಿಜೆಪಿಯಿಂದ ಸಾಮಾಜಿಕ ಹೋರಾಟಗಾರ ಅನಂತಮೂರ್ತಿ ಹೆಗಡೆ, ಪತ್ರಕರ್ತ ಹರಿಪ್ರಕಾಶ್ ಕೋಣೆಮನೆ, ಕೋಸ್ಟ್ ಗಾರ್ಡ್ ಮಾಜಿ ಕಮಾಂಡರ್ ಮನೋಜ್ ಬಾಡ್ಕರ್ ಅವರು ಸಹ bjp ಟಿಕೆಟ್ ಆಕಾಂಕ್ಷಿಗಳ ಪಟ್ಟಿಯಲ್ಲಿದ್ದಾರೆ. ಇನ್ನು congress ನಲ್ಲಿ ಹಾಲಿ ಶಿರಸಿ ಶಾಸಕ ಭೀಮಣ್ಣ ನಾಯ್ಕ್, ಸಾಮಾಜಿಕ ಹೋರಾಟಗಾರ ರವೀಂದ್ರ ನಾಯ್ಕ್, jds ಮುಖಂಡ ಸೂರಜ್ ನಾಯ್ಕ್ ಸೋನಿ ಆಕಾಂಕ್ಷಿಗಳ ಪಟ್ಟಿಯಲ್ಲಿ ಇದ್ದರೆ, ಅಂಜಲಿ ನಿಂಬಾಳ್ಕರ್, ಆರ್ವಿ ದೇಶಪಾಂಡೆರವರನ್ನು ಸ್ಪರ್ಧೆ ಮಾಡಲು ಮನವೊಲಿಸಲಾಗುತ್ತಿದ್ದು, ಜೊತೆಗೆ ಬಿಜೆಪಿಯ ಯಲ್ಲಾಪುರ ಶಾಸಕ ಶಿವರಾಮ್ ಹೆಬ್ಬಾರನ್ನು ಸಹ ಪಕ್ಷಕ್ಕೆ ಕರೆತಂದು ಕಣಕ್ಕಿಳಿಸುವ ಪ್ರಯತ್ನ ಸಾಗಿದೆ.
ಹಿಂದುತ್ವದ ಅಲೆ bjp ಪಾರುಪತ್ಯ. ಉತ್ತರ ಕನ್ನಡ ಜಿಲ್ಲೆಯ ಮಟ್ಟಿಗೆ ಹಿಂದುತ್ವದ ಅಲೆ ಜೋರಾಗಿದೆ. ಈ ಹಿಂದೆ congress ನ ಭದ್ರಕೋಟೆಯಾಗಿದ್ದ ಜಿಲ್ಲೆಯಲ್ಲಿ 1996ರಲ್ಲಿ ಮೊದಲ ಬಾರಿ ಅನಂತಕುಮಾರ್ ಹೆಗಡೆ ಹಿಂದುತ್ವದ ಅಲೆಯ ಮೂಲಕವೇ ಅತಿ ಹೆಚ್ಚು ಬಾರಿ ಗೆದ್ದು ಬಂದಿದ್ದಾರೆ. congress ವಿಧಾನಸಭಾ ಚುನಾವಣೆಯಲ್ಲಿ ಉತ್ತರ ಕನ್ನಡ ಜಿಲ್ಲಾ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ bjp 3 ಮತ್ತು congress 5 ಶಾಸಕರನ್ನು ಹೊಂದಿದೆ. ಆದರೆ ಪ್ರತಿ ಬಾರಿ bjpಗೆ ಹಿಂದುತ್ವ ಮೋದಿ ಅಲೆಯ ಪ್ಲಸ್ ಆಗಿದೆ. bjpಯಲ್ಲಿ ಗೊಂದಲ, ಅಸಮಾಧಾನ, congress ಲೆಕ್ಕಾಚಾರ ಏನು? ಸಂಸದ ಅನಂತಕುಮಾರ್ ಹೆಗಡೆ ಕಳೆದ 4 ವರ್ಷದಿಂದ ಪಕ್ಷದ ಸಂಘಟನೆಯಿಂದ ದೂರ ಉಳಿದಿದ್ದರು. ಜೊತೆಗೆ ವಿಧಾನಸಭೆ ಚುನಾವಣೆಯಲ್ಲಿ ಪಕ್ಷದ ಅಭ್ಯರ್ಥಿಗಳ ಪರ ಪ್ರಚಾರ ಮಾಡಿರುವುದು ಜಿಲ್ಲಾ bjp ವಲಯದಿಂದ ಅಸಮಾಧಾನಕ್ಕೆ ಕಾರಣವಾಗಿದೆ. ಜೊತೆಗೆ ವಿಧಾನಸಭೆ ಚುನಾವಣೆಯಲ್ಲಿ ಪಕ್ಷದ ಅಭ್ಯರ್ಥಿಗಳ ಪರ ಪ್ರಚಾರ ಮಾಡದಿರುವುದು ಜಿಲ್ಲಾ bjp ವಲಯದಲ್ಲಿ ಅಸಮಾಧಾನಕ್ಕೆ ಕಾರಣವಾಗಿದೆ. ಹೀಗಾಗಿ ಶಿರಸಿ ವಿಧಾನಸಭೆಯಲ್ಲಿ ಸೋತ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಕಾರವಾರ ವಿಧಾನಸಭಾ ಕ್ಷೇತ್ರದಲ್ಲಿ ಸೋತ ರೂಪಾಲಿ ನಾಯ್ಕ್ ರಾಷ್ಟ್ರ ರಾಜಕಾರಣದತ್ತ ಚಿತ್ತ ಇಟ್ಟಿದ್ದಾರೆ. ಹೀಗಾಗಿ bjpಯಲ್ಲಿ ಅನಂತಕುಮಾರ್ ಹೆಗಡೆ ವಿರುದ್ಧ ಒಳಬಣಗಳು ಸೃಷ್ಟಿಯಾಗಿದೆ. ಜೊತೆಗೆ ಹೊಸಬರಿಗೆ ಅವಕಾಶ ನೀಡಬೇಕು ಎಂಬ ಕೂಗು ಸಹ ಎದ್ದಿದೆ. bjp ಪ್ಲಸ್ ಏನು? ಬ್ರಾಹ್ಮಣರ ಮತಗಳೇ ಹೆಚ್ಚಿರುವುದು, bjp jds ಎರಡು ಪಕ್ಷಗಳು ದೋಸ್ತಿಯಾಗಿರುವುದು, ಹಿಂದುತ್ವದ ಅಲೆ ಕ್ಷೇತ್ರದಲ್ಲಿ ಪಕ್ಷದ ಹಿಡಿತ. bjp ಮೈನಸ್ ಏನು? ಅನಂತಕುಮಾರ್ ಹೆಗಡೆ ಸಂಸದರಾಗಿ ಕ್ಷೇತ್ರ ಮರೆತಿದ್ದು, congress ನ ಗ್ಯಾರಂಟಿ ಯೋಜನೆಗಳ ಸಕ್ಸಸ್. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅನಂತಕುಮಾರ್ ಹೆಗಡೆ ಗೈರು. bjpಯ ಒಳಬಣಗಳು ಹೊಸಬರಿಗೆ ಅವಕಾಶ ನೀಡುವಂತೆ ಒತ್ತಾಯ. congress ಪ್ಲಸ್ ಏನು? ಜನರನ್ನು ತಲುಪಿದ ಗ್ಯಾರಂಟಿ ಸ್ಕೀಮ್ಗಳು, ನಾಮಧಾರಿ ಎಸ್ಸಿ ಎಸ್ಟಿ ಅಲ್ಪಸಂಖ್ಯಾತರ ಮತಗಳು ಹೆಚ್ಚಿರುವುದು, ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ಮೀನುಗಾರರಾಗಿರೋ ಕಾರಣಕ್ಕೆ bjp ಪರ ಇರುವ ಮೀನುಗಾರರ ಮತಗಳು ಪಕ್ಷಕ್ಕೆ ಪ್ಲಸ್ ಆಗೋ ಸಾಧ್ಯತೆ. ಶಿವರಾಮ್ ಹೆಬ್ಬಾರ್ congress ಗೆ ಬಂದರೆ ಲಾಭವಾಗಬಹುದು. ಕ್ಷೇತ್ರದಲ್ಲಿ congress ಶಾಸಕರು ಹೆಚ್ಚಿರುವುದು. congress ಮೈನಸ್ ಏನು? ಸಮರ್ಥ ಪ್ರಬಲ ಅಭ್ಯರ್ಥಿಯ ಕೊರತೆ, ನಾಯಕರಲ್ಲಿ ಸಮನ್ವಯತೆ ಇಲ್ಲದಿರುವುದು, ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ಮತ್ತು ಶಾಸಕ ಆರ್ವಿ ದೇಶಪಾಂಡೆ ಅವರಲ್ಲಿ ಇರದ ಒಮ್ಮತ, ಸ್ಥಳೀಯ ಮಟ್ಟದಲ್ಲಿ bjp ಜೊತೆ congress ನಾಯಕರ ಒಳ ಒಪ್ಪಂದ ಪಕ್ಷ ಸಂಘಟನೆಯಲ್ಲಿ ಎಡವಿರುವುದು. ಕ್ಷೇತ್ರದ ಪ್ರಮುಖ ಜಾತಿ ಪ್ರಭಾವದ ಪಕ್ಷದ ನಾಯಕರ ವಿವರ. bjp ಅನಂತಕುಮಾರ್ ಹೆಗಡೆ ಹಾಲಿ ಸಂಸದ ಹವ್ಯಕ ಬ್ರಾಹ್ಮಣ ಜನಾಂಗ, ವಿಶ್ವೇಶ್ವರ ಹೆಗಡೆ ಕಾಗೇರಿ ಮಾಜಿ ಸ್ಪೀಕರ್ ಹವ್ಯಕ ಬ್ರಾಹ್ಮಣ ಜನಾಂಗ, ಮಾಜಿ ಶಾಸಕ ಸುನೀಲ್ ಹೆಗಡೆ ಗೌಡ ಸಾರಸ್ವತ ಬ್ರಾಹ್ಮಣ, ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ಕೊಂಕಣ ಮರಾಠ, ಮಾಜಿ ಶಾಸಕ ಸುನೀಲ್ ನಾಯ್ಕ್ ನಾಮಧಾರಿ ನಾಯ್ಕ್ ಈಡಿಗ, ಮಾಜಿ ಶಿವರಾಮ್ ಹೆಬ್ಬಾರ್ ಹವ್ಯಕ ಬ್ರಾಹ್ಮಣ, ಶಾಸಕ ದಿನಕರ್ ಶೆಟ್ಟಿ ಗಾಣಿಗ ಶೆಟ್ಟಿ. congress ಆರ್ವಿ ದೇಶಪಾಂಡೆ ಹಳಿಯಾಳ ಶಾಸಕ ಗೌಡ ಸಾರಸ್ವತ ಬ್ರಾಹ್ಮಣ, ಮಂಕಾಳ್ ವೈದ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಮೊಗವೀರ್ ಮೊಗೇರ್ ಜನಾಂಗ. ಸತೀಶ್ ಸೈಲ್ ಕಾರವಾರ ಶಾಸಕ ಕೊಂಕಣ ಮರಾಠ. ಭೀಮಣ್ಣ ನಾಯ್ಕ್ ಶಿರಸಿ ಶಾಸಕ ನಾಮಧಾರಿ ನಾಯ್ಕ್ ಈಡಿಗ.